ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಮೆಟ್ರೋ ನಿಲ್ದಾಣದ ಸಮೀಪದಲ್ಲಿರುವ ಡಿಮಾರ್ಟ್ ಮುಂಭಾಗದಲ್ಲಿ ಚೇರ್ಮನ್ ಬಿಲ್ಡಿಂಗ್ನಲ್ಲಿ ಶ್ರೀಮತಿ ಸಂದ್ಯಾ ಶಿವಕುಮಾರನ್ ಹಾಗೂ ನಿತೀಶ್ ರೆಡ್ಡಿರವರ ಮಾಲೀಕತ್ವದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಎಸ್ಎನ್ ಎಲೈಟ್ ಸ್ಟುಡಿಯೋಗೆ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಅಧ್ಯಕ್ಷ ಎ ಪ್ರಸಾದ್ ರವರು ಮತ್ತು ಗಣ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಅಧ್ಯಕ್ಷ ಎ ಪ್ರಸಾದ್ ರವರು ಮಾತನಾಡಿ, ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಮ್ಯಾನೇಜರ್ ಶಿವಕುಮಾರ್ ರವರ ಮಗಳಾದ ಸಂಧ್ಯಾ ಶಿವಕುಮಾರನ್ ರವರು ಎಸ್ಎನ್ ಎಲೈಟ್ ಸ್ಟುಡಿಯೋ ಪ್ರಾರಂಭಿಸಿ ಸಾರ್ವಜನಿಕರಿಗೆ ಉತ್ತಮವಾದ ಸೇವೆ ನೀಡಲು ಮುಂದೆ ಬಂದಿದ್ದು, ಭಗವಂತ ಅವರಿಗೆ ಸಕಲ ಐಶ್ವರ್ಯ ಆರೋಗ್ಯ ಭಾಗ್ಯವನ್ನು ಕಲ್ಪಿಸಲಿ ಎಂದು ಶುಭ ಹಾರೈಸಿದರು. ಇನ್ನು ಈ ವೇಳೆ ಎಸ್ಎನ್ ಎಲೈಟ್ ಸ್ಟುಡಿಯೋದ ಮಾಲೀಕರಾದ ಸಂಧ್ಯಾ ಶಿವಕುಮಾರನ್ ಹಾಗೂ ನಿತೀಶ್ ರೆಡ್ಡಿರವರು ಮಾತನಾಡಿ, ಎಸ್ಎನ್ ಎಲೈಟ್ ಸ್ಟುಡಿಯೋದಲ್ಲಿ ಸ್ಯಾರೀಸ್, ಜ್ಯುವೆಲರಿ ಮತ್ತು ಫೋಟೋಗ್ರಫಿ ಹಾಗೂ ಮೇಕಪ್ಗೆ ಸಂಬಂಧಿಸಿದ ಎಲ್ಲ ರೀತಿಯಾದ ವಸ್ತುಗಳು ಗುಣಮಟ್ಟದಲ್ಲಿ ದೊರೆಯಲಿದ್ದು, ಜೊತೆಗೆ ಸ್ಯಾರೀಸ್, ಜ್ಯುವೆಲರಿ ಬಾಡಿಗೆಗೆ ಸಹ ದೊರೆಯಲಿದ್ದು, ಸಾರ್ವಜನಿಕರು ಒಮ್ಮೆ ನಮ್ಮ ಮಳಿಗೆಗೆ ಭೇಟಿ ನೀಡಿ ನಮ್ಮನ್ನು ಪ್ರೋತ್ಸಾಹಿಸಿ ಎಂದು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಬೊಮ್ಮಸಂದ್ರ ಪುರಸಭೆ ಮಾಜಿ ಅಧ್ಯಕ್ಷ ಗೋಪಾಲ್ ಮತ್ತು ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಮ್ಯಾನೇಜರ್ ಶಿವಕುಮಾರ್, ಸಂಜೀವ್ ಸವಂತ್, ಮುರಳೀಧರ್ ಮತ್ತು ಸಂಘದ ಪದಾಧಿಕಾರಿಗಳು, ಗಣ್ಯರು ಹಾಗೂ ಹಿತೈಷಿಗಳು, ಕುಟುಂಬಸ್ಥರು ಭಾಗವಹಿಸಿದರು.
ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ವ್ಯಾಪ್ತಿನಲ್ಲಿ ಮೆಟ್ರೋ ಸ್ಟೇಷನ್ನ ಸ್ವಲ್ಪ ಬಸ್ ಸ್ಟಾಪ್ನ ಪಕ್ಕದಲ್ಲಿ ಎಸ್ ಎನ್ ಎಲೈಟ್ ಸ್ಟುಡಿಯೋ ಅಂತೇಳಿ ನನ್ನ ನಮ್ಮ ಬಿ ಎ ಅಸೋಸಿಯೇಷನ್ನ ಮ್ಯಾನೇಜರ್ ಆದಂಥ ಶಿವಕುಮಾರ್ ಅವರ ಮಗಳು ಸಂಧ್ಯಾ ಮತ್ತು ಅವರ ಹಸ್ಬೆಂಡು ನಿತೀಶ್ ರೆಡ್ಡಿ ಅಂತೇಳಿ ಇಲ್ಲಿ ಒಂದು ಫ್ಯಾಷನ್ ಅಕಾಡೆಮಿಕ್ಕು ಮತ್ತು ಮದುವೆ ಸಮಾರಂಭಗಳಿಗೆ ಒಂದು ಜ್ಯುವೆಲರೀಸು ಮತ್ತು ಸ್ಯಾರೀಸು ಮತ್ತು ಮದುವೆ ಮದುವೆ ಸಮಾರಂಭಗಳಲ್ಲಿ ಶೃಂಗಾರ ಮಾಡಲಿಕ್ಕೆಲ್ಲ ಒಂದು ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಮತ್ತು ಒಂದು ಫ್ಯಾಷನ್ಗೆ ಬಂದು ಮತ್ತು ಅದಕ್ಕೆ ಒಂದು ಅಕಾಡೆಮಿಕ್ ಕ್ಲಾಸಸ್ನು ಸಹ ಮಾಡ್ತಿದ್ದಾರೆ. ಅವರ ಕೋರ್ಸಸ್ಸನ್ನೆಲ್ಲನೂ ಹಸ್ಬೆಂಡು ಮತ್ತು ವೈಫ್ ಮಾಡಿದ್ದಾರೆ. ಮತ್ತು ಫೋಟೋಗ್ರಾಫ್ ಸ್ಟುಡಿಯೋನು ಸಹ ಇಟ್ಟಿದ್ದಾರೆ, ಪ್ರೊಫೆಷನಲ್ ಫೋಟೋಗ್ರಾಫ್ಸು. ಅದನ್ನು ಸಮಾರಂಭಗಳಲ್ಲಿ ಮಕ್ಕಳದ್ದು ಮತ್ತು ಯಾರ್ದಾದ್ರೂ ಮದುವೆಗಳಲ್ಲಿ ಆದಮೇಲೆ ಬಂದು ಯಾವ್ದಾದ್ರು ಮಿಸ್ ಆಗಿದ್ದರೆ ಏನೋ ಫೋಟೋಸ್ನೆಲ್ಲ ಇಲ್ಲಿ ತಗೊಳ್ಳಿಕ್ಕೆ ಒಂದು ಒಳ್ಳೆ ಸ್ಟುಡಿಯೋ ಮಾಡಿದ್ದಾರೆ. ಈ ಸ್ಟುಡಿಯೋನ ಎಲ್ಲ ನಮ್ಮ ತಾಲೂಕಿನಲ್ಲಿರುವಂಥ ಮತ್ತು ಸುತ್ತಮುತ್ತಲಿನವರೆಲ್ಲರೂ ಸಹ ಸದುಪಯೋಗ ಪಡಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಈ ಥರ ಸ್ಟುಡಿಯೋನ ಫಸ್ಟ್ ಟೈಮೇ ನೋಡಿದ್ದು, ನನಗೆ ಗೊತ್ತಾಗ್ತಿರ್ಲಿಲ್ಲ. ಆಚೆ ಕಡೆ ಬಂದಾಗ ಏನು ಅಷ್ಟು ಕಾಣ್ತಿರ್ಲಿಲ್ಲ, ಒಳಗಡೆ ಬಂದಮೇಲೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ನಮ್ಮ ತಾಲೂಕಿನಲ್ಲಿರುವಂಥ ಎಲ್ಲ ಮದುವೆ ಸಮಾರಂಭಗಳಲ್ಲಿ ಮತ್ತು ಯಾವುದಾದ್ರೂ ಬರ್ತ್ಡೇ ಕಾರ್ಯಕ್ರಮಗಳಲ್ಲಿ ಮತ್ತು ಯಾವ ಎಲ್ಲ ಕಾರ್ಯಕ್ರಮಗಳದ್ದು ಅವುಗಳಿಗೆ ಇದರದ್ದು ವ್ಯಾಪಾರ ಸಿಗಲಿ ಮತ್ತು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಸಹ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಅವ್ರಿಗೂ ಸಹ ಚೆನ್ನಾಗಾಗಲಿ, ಒಳ್ಳೆಯದಾಗಲಿ ಅಂತೇಳಿ ನಾನು ತಮ್ಮ ಮುಖಾಂತರವಾಗಿ ಅವ್ರಿಗೆ ಶುಭ ಹಾರೈಸ್ತೀನಿ.
Thank you for coming and opening the studio. And ಇಲ್ಲಿ ನಾವು ಬೊಮ್ಮಸಂದ್ರಲ್ಲಿ ಫಸ್ಟ್ ಟೈಮ್ ಈ ಥರ ಸ್ಟುಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಸ್ಟುಡಿಯೋಲಿ ನಿಮಗೆ ಒನ್ ಸ್ಟಾಪ್ ಸೊಲ್ಯೂಷನ್ ಥರ ಇರುತ್ತೆ. You have makeup, saree, jewellery ಮತ್ತು ಫೋಟೋಗ್ರಫಿನೂ ಇರುತ್ತೆ. ಬ್ರೈಡಲ್ ಮೇಕಪ್ ಇದೆ, ಮೇಕಪ್ ಕ್ಲಾಸಸ್ ನಡೆಯುತ್ತೆ. ಫೋಟೋಗ್ರಫಿಯಲ್ಲಿ any kind of indoor shoots ಇರುತ್ತೆ, ಸ್ಮಾಲ್ ಈವೆಂಟ್ ಫೋಟೋಗ್ರಫೀಸ್ ಇರುತ್ತೆ. ಆ್ಯಂಡ್ ಜ್ಯುವೆಲ್ರಿ ನಿಮಗೆ ರೆಂಟಲ್ ಮತ್ತು ಸೇಲ್ಸ್ ಎರಡಕ್ಕೂ ಇರುತ್ತೆ. Any events you can either ಸೇಲ್ಗಾದರೂ ತೊಗೋಬೋದು ಅಥವಾ ರೆಂಟ್ ಆದರೂ ಮಾಡ್ಕೊಬೋದು. ಆ್ಯಂಡ್ ಸ್ಯಾರೀಸು ಅವೈಲೇಬಲ್ ಇರುತ್ತೆ. I think ನಿಮಗೆ ಇದು ಒಳ್ಳೆ ಸ್ಟ್ ಒಂದು ಪ್ಲೇಸ್ ಆಗಿರುತ್ತೆ ನಿಮಗೆ ಒನ್ ಸ್ಟಾಪ್ ಸೊಲ್ಯೂಷನ್ ಆಗಿ ಅಂತ ಅನ್ಕೋತಿದ್ದೀನಿ. ಆ್ಯಂಡ್ ಪ್ರಸಾದ್ ಅಂಕಲ್ ಓಪನ್ ಮಾಡಿದ್ದಾರೆ ಅವ್ರ ಕೈಯಿಂದ. So I am hoping it goes well. Yeah, thank you.
Veerappa Reddy ಅಂತ. ನನ್ನ ತಂಗಿ ಮಗ ನಿತೀಶು ಹೊಸದಾಗಿ
Studio.
ಇದು ಸ್ಟುಡಿಯೋ ಸ್ಟುಡಿಯೋ ಓಪನ್ ಮಾಡಿದ್ದಾರೆ. ಅವರು ಮಿಸಸ್ಸು ಇದೆಲ್ಲ ಇದು ಓಪನ್ ಮಾಡಿದ್ದಾರೆ. ಅವರಿಗೆ ಚೆನ್ನಾಗಾಗಲಿ, ಚೆನ್ನಾಗಿ ಬಿಸ್ನೆಸ್ ಆಗಲಿ, ಒಳ್ಳೆಯ ಫ್ಯೂಚರ್ ಇದೆ, ಬೆಳ ಬೆಳವಣಿಗೆ ಬೆಳವಣಿಗೆ ಆಗಲಿ, ಫ್ಯೂಚರ್ ಚೆನ್ನಾಗಿರಲಿ. All the best.
Thank you. ನಾವಿಲ್ಲಿ ಬೊಮ್ಮಸಂದ್ರಲ್ಲಿ ಸ್ಟುಡಿಯೋ ಒಂದು ಓಪನ್ ಮಾಡಿದ್ದೀವಿ. ಲೈಕ್ ಏನೇನೆಂದರೆ ಸ್ಯಾರೀಸ್ ಇರುತ್ತೆ, ಜ್ಯುವೆಲ್ರಿ ಇರುತ್ತೆ, ಅದು ರೆಂಟಲ್ ಇರುತ್ತೆ, ಸೇಲ್ಸು ಇರುತ್ತೆ. ಪ್ಲಸ್ ಮೇಕಪ್ ಅಕಾಡೆಮಿ ಕಂಡು ಮಾಡಿದ್ದೀವಿ. ಬ್ರೈಡಲ್ ಮೇಕಪ್ ಇರುತ್ತೆ, ಸಿಂಪಲ್ ಮೇಕಪ್ ಇರುತ್ತೆ, ಎಲ್ಲ ಇರುತ್ತೆ. ಎನಿ ಟೈಮ್ ಅವೈಲೇಬಲ್ ಇರ್ತೀವಿ. Then photography ಇರುತ್ತೆ. ಫೋಟೋಗ್ರಫಿಯಲ್ಲಿ ಮೆಟರ್ನಿಟಿ ಇರುತ್ತೆ, ಕಿಡ್ಸ್ ಫೋಟೋಗ್ರಫಿ ಇರುತ್ತೆ, ಟಾಡ್ಲರ್ಸ್ ಫೋಟೋಗ್ರಫಿ ಇರುತ್ತೆ, ಫ್ಯಾಮಿಲಿ ಪೋರ್ಟ್ರೇಟ್ಸ್ ಇರುತ್ತೆ, ಕೇಕ್ ಸ್ಮ್ಯಾಶಸ್ ಇರುತ್ತೆ, ಬರ್ತ್ಡೇ ಫೋಟೋಸ್ ಇರುತ್ತೆ. ಸೊ ಎಲ್ಲ ಆಲ್ ಇನ್ ಒನ್ ಸ್ಟಾಪ್ ಥರ ಇದಿರುತ್ತೆ. Any time feel free to come and visit. Metro station ಹತ್ರನೇ ಇರುತ್ತೆ, ಒಂದು ಹಂಡ್ರೆಡ್ ಮೀಟರ್ಸ್ ಇರುತ್ತೆ ಅಷ್ಟೇ ಅಲ್ಲಿಂದ. ಸೊ ನಿಮಗೆ ಬರೋಕ್ಕೂ ಕನ್ವೀನಿಯನ್ಸ್ ಇರುತ್ತೆ. ಸೊ ಪ್ಲೀಸ್ ಫ್ಯಾಮಿಲಿ ಜೊತೆ ಬಂದು ವಿಸಿಟ್ ಮಾಡಿ.
ನನ್ನ ಹೆಸರು ಗಿರಿಜಮ್ಮ ಅಂತ. ನನ್ನ ಮಗನು ನಮ್ಮ ಸೊಸೆ ಇಲ್ಲಿ ಸ್ಟುಡಿಯೋ ಓಪನ್ ಮಾಡಿದ್ದಾರೆ. ಅವ್ರದ್ದೊಂದು ಡ್ರೀಮ್ ಇದು. ಇಲ್ಲಿ ಅವ್ರ ಮಗ ಫೋಟೋಗ್ರಫರು, ನಮ್ಮ ಸೊಸೆ ಒಂದು ಬ್ರೈಡಲ್ ಮೇಕಪ್ಪು. ಹಾಲ್ ಹಾಲಿನ ಹಾಲ್ ಎಲ್ಲ ಇರುತ್ತೆ. ಸ್ಯಾರೀಸ್ ಇದೆ, ಡ್ರೆಸ್ಸಸ್ ಇರುತ್ತೆ, ಜ್ಯುವೆಲ್ಸ್ ಇದೆ. ರೆಂಟು ಮತ್ತು ರೆಂಟ್ಗೂ ಕೊಡ್ತಾರೆ, ಸೇಲು ಇದೆ. ಆಮೇಲೆ ಮೇಕಪ್ ತುಂಬ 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 ಅವಳು ಇನ್ಸ್ಟಾಗ್ರಾಮಲ್ಲೆಲ್ಲ ಇದೆ, ನೆಟ್ಟಲ್ಲೆಲ್ಲ ಸ ಅವೈಲೇಬಲ್ ಇರ್ತಾಳೆ. ನೀವೆಲ್ಲ ನಿಮ್ಮೆಲ್ಲರ ಆಶೀರ್ವಾದ ಅವ್ರಿಗೆ ಬೇಕು. ಬಂದು ವಿಸಿಟ್ ಮಾಡಿ, ಎಲ್ಲರ ಬ್ಲೆಸಸ್ಸು ಬೇಕು. Thank you, thank you.
ಏನು ಈ ದಿನ ಬೊಮ್ಮಸಂದ್ರ ವ್ಯಾಪ್ತಿನಲ್ಲಿ ಎಸ್ ಎನ್ ಎಲೈಟ್ ಸ್ಟುಡಿಯೋ ಅಂತ ಒಂದು ಸ್ಟಾಲ್ ಒಂದು ಬರ್ತಾ ಇದೆ. ಇದು ನಮ್ಮ ಸುತ್ತಮುತ್ತಲು ಆನೇಕಲ್ ತಾಲೂಕಿಗೆ ಒಂದು ಮಾದರಿಯಾಗಿರ್ತೈತೆ. ಇದರಲ್ಲಿ ಫೋಟೋ ಸ್ಟುಡಿಯೋ ಆಗಿರ್ಬೋದು, ಮೇಕಪ್ ಆರ್ಟಿಸ್ಟು, ಮೇಕಪ್ಪು ಮತ್ತು ಸ್ಯಾರೀಸು, ಜ್ಯುವೆಲರ್ಸು ಎಲ್ಲ ಏನು ಮಹಿಳೆಯರಿಗೆ ಬೇಕಾಗಿರ್ತಿದೆ ಅಂತ ಅಂತ ಒಂದು ಮೇಕಪ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ಒಂದು ಮಾದರಿ ಇಲ್ಲಿ ಸಿಗ್ತಿದೆ. ಯಾರೇ ಒಂದು ಮದುವೆಗಳಿಗೆ ಅಲಂಕಾರ ಮಾಡ್ಕೊಳ್ಳೋದಕ್ಕೆ ನಮ್ಮ ಈ ಸುತ್ತಮುತ್ತ ಏರಿಯಾದಲ್ಲಿ ಅದೊಂದು ಕೊರತೆ ಕೊರತೆ ಕಾಣ್ತಾಯಿತ್ತು. ಅದನ್ನು ಈಗ ಎಸ್ ಎನ್ ಮೇಕಪ್ ಸ್ಟುಡಿಯೋ ಅಂತ, ಎಲ್ I studio ಅಂತ ಒಂದು ಇಲ್ಲಿ ಬಂದಿದೆ. ಅವ್ರಿಗೆ ಶುಭಾಶಯಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೂ ಇದೇ ಥರ ನಮ್ಮ ತಾಲೂಕಿನಾದ್ಯಂತ, ಬೆಂಗಳೂರಿನಾದ್ಯಂತ ಇನ್ನೂ ಅವ್ರದ್ದು ಹೆಚ್ಚೆಚ್ಚಾಗಿ ಇದೇ ಥರ ಒಂದು ಸ್ಟುಡಿಯೋಗಳು, ಬ್ರಾಂಚಸ್ಗಳು ಬರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ.